ಫೈನಲಿ RCB cup ಹೊಡೆದ ಬಿಡ್ತು ನೋಡ್ರಿ. ಯಾಕಂದ್ರೆ ಬೇಕಂತೇನ್ರಿ, ಯಾಕಂದ್ರೆ ಒಂದಲ್ಲ ಎರಡಲ್ಲ 3 ವರ್ಷ
18 ವರ್ಷಗಳಿಂದ ಈ ಆಟಕ್ಕೋಸ್ಕರ ಕಾಯ್ತಿದ್ದೆ.
ವರ್ಷಗಳ ಕಾಲ ವನವಾಸದಾಗಿದ್ದು ಹೊಡ್ಕೊಂಡ್ ಬಂದೀವಿ ನಾವು. 18 ವರ್ಷಗಳ ವೇಟ್ ಮಾಡಿ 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 ಫೈನಲಿ 18 ವರ್ಷಕ್ಕೆ ಟಕಾಕತಂತ ನಮ್ಮ ಹೊಡ್ಕೊಂಡು ಬಂದ ನಮ್ಮ ಕಾಕ ಅಂತದ್ರಾಗ ಹೇಳಕ್ ಇಷ್ಟಪಡ್ತೀನಿ. ಎಷ್ಟೋ ಮಂದಿ ಪ್ರತಿ ವರ್ಷ ನಾವು ಕಪ್ ನೆಕ್ಸ್ಟ್ ಇಯರ್ ಕಪ್ ನಮ್ದು, ನೆಕ್ಸ್ಟ್ ಇಯರ್ ಕಪ್ ನಮ್ದು ಅನ್ಕೊಂತ ಬಂದ್ವಿ. ಎಲ್ಲೋ ಒಂದು ಕಡೆ ಕಪ್ ಬರಲಿಲ್ಲ. ಬಟ್ 18ನೇ ವರ್ಷಕ್ಕೆ ಕಾಕ ಜಬರ್ದಸ್ತಾಗ ಆಡಿ RCB cup ಎಬಸ ಬಿಟ್ಟ ನೋಡ್ರಿ. ಯಾಕಂದ್ರೆ ಎಷ್ಟು ವರ್ಷ ರೀ ಅದು, ನಾವು ಎಷ್ಟು ನೋವನ್ನು ಅನುಭವಿಸ್ಬೇಕು, ಅದು ಅನುಭವಿಸ್ರಿ. ಈಗ ಅನುಭವಿಸ್ಬೇಕು ನೀವು. ಯಾಕಂದ್ರೆ ಎಷ್ಟೋ ಮಂದಿ ತಿಳ್ಕೊಂಡಿದ್ರೆ RCB cup ಹೊಡೆಯೋದು ಒಂದು ಕನಸು ಅಂತ ತೋರಿಸ್ಕೊಟ್ಟ ಇವತ್ತು ಕಾಕ. ಯಾಕಂದ್ರೆ RCB cup ಹೊಡೆಯಂಗಿಲ್ಲ ಎಲ್ಲ ತಗೊಂಡ್ಬಿಟ್ಟಿದ್ರೆ ಎಲ್ಲಾರು. ಏ RCB ಬರೀ RCB followers, RCB fans ಏನು ಉಪಯೋಗ ಇಲ್ಲ ಅಂತಂದ್ರೆ ಇದು ಆನ್ಸರ್ ಕೊಡೋ ಟೈಮ್ ಬಂದಿತ್ತ, ಇವತ್ತು ಬಂತ ಅಣ್ಣ ಕಪ್ ಎಬಸ್ಕೊಂಡ್ ಬಿಟ್ಟ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಬೇಕಂತೇನ್ರಿ, ನಮ್ಮ ಕರ್ನಾಟಕದ ಹುಡುಗರು ಹಂಗ ಡೇಂಜರ್ ನಾವು. ಯಾಕಂದ್ರೆ ಮೊದ್ಲು ಒಂದ್ಸಲ ಒಂದ್ ಆಟ ಒಂದು ತಿಳ್ಕೊರಿ ನೀವು, ಒಂದು ಫಿಲ್ಮ್ದಾಗೆಲ್ಲ ಒಂದ್ ಆಟ, ಯಾಕಂದ್ರೆ ಈ ವಿಲ್ಲನ್ ಹೊಡಿತಾನ್ರಿ, ಹೀರೋ ಹೊಡ್ಸ್ಕೊತಾನ, ಆದ್ರೆ ಲಾಸ್ಟ್ ಗೆಲ್ಲೋನ್ ಮಾತ್ರ ಹೀರೋನ ನೋಡ್ರಿ. ಯಾಕಂದ್ರೆ ಬೇಕಂತೇನಿ, ಯಾಕಂದ್ರೆ ಇವ್ರ 18 ವರ್ಷಗಳ ಕಾದೇವ್ರಿ ನಾವು, ಒಂದ್ ವರ್ಷ ಅಲ್ಲ 2 ವರ್ಷ ಅಲ್ಲ. ದೇವ್ರಿಗೆ ಒಂದ ಮಾತು ಹೇಳ್ಬಿಟ್ಟಿದ್ದಾರ ನೋಡಪ್ಪ, ದೇವ್ರ ಹಾರ್ಟ್ ಬ್ರೇಕ್ ಮಾಡಿದ್ರೆ ಮಾಡ, ಅದ್ರ ಈ ಹೋಪ್ನ ಮಾತ್ರ ಮುರಿಬೇಡ ಅಂತ ಕೈ ಮುಗಿದು ಬೆಳಗ್ಗೆ ನಾನು ನಮ್ಮ ಸಂಜೆಕ್ ಮ್ಯಾಚ್ ಹಚ್ಕೊಂಡ ಕುಂತಿದ್ದಾರೆ. ಯಾಕಂದ್ರೆ ತಲೆ ಹಾಪಾಗಿತ್ರಿ. ಯಾಕಂದ್ರೆ ಬೇಕಿತ್ರಿ ಒಂದು ಕಪ್. ಯಾಕಂದ್ರೆ ಪ್ರತಿ ವರ್ಷನೂ ಕಪ್ ನಮ್ದ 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 ಅನ್ಕೊಂತ ಕಾಕ ಸ್ವಲ್ಪ ಏನೋ ಒಂದು ಅಡ್ಜಸ್ಟ್ ಮಾಡಿದಾಗ ಏನೋ ಒಂದು ಪ್ರಾಬ್ಲಮ್ ಅಥವಾ ಏನೋ ಒಂದು ಅಡ್ಜಸ್ಟ್ಮೆಂಟ್ದಾಗ ಏನೋ ಮಾಡ್ಕೊಂಡಾನೆ ತಲೆ ಕೆಟ್ಟ ಫೈನಲಿ ಕಾಕ ಈ ಸಲ ಹೊಡೆದ ಬಿಡೋನ್ ಕಪ್ ಅಂತಂದೆ ಕಪ್ ಹೊಡೆದ ಬಿಟ್ಟಾನ. ಇದು ಉರ್ಕೋಬೇಡ್ರಿ ಜಾಸ್ತಿ, ಹೇಟರ್ಸ್ಗಳಿಗೆ ಹೇಳಕ್ ಇಷ್ಟಪಡ್ತೀನಿ, ಜಾಸ್ತಿ ಉರ್ಕೋಬೇಡ್ರಿ. ಊಟ ಆತ, ಟೈಮ್ ಆತ, ಊಟ ಮಾಡಿ ಮಲ್ಕೋರಿ, ಟೆನ್ಷನ್ ತಗೋಬೇಡ್ರಿ, ಐತಿ ಮತ್ತು ನೆಕ್ಸ್ಟ್ ಇಯರ್. ಬಾಜು ಮನಿ ಅಂಕಲ್ ಮಕ್ಕಳಿಗೆ ಹೇಳಕ್ ಇಷ್ಟ ಒಂದು, RCB cup ಯಾವಾಗಿದ್ರು ನಮ್ದ.